ಜೈ ವಾಸವಿ, ಜೈ ಜೈ ವಾಸವಿ. Vasavi Club Kelamangalಕ್ಕೆ ಸ್ವಾಗತ, ಸುಸ್ವಾಗತ. ಈ ದಿನ ನಾವು ಕುಣಿಗಲ್ನಲ್ಲಿರುವಂತಹ ಸೋಮೇಶ್ವರ ದೇವಸ್ಥಾನದಲ್ಲಿ ಇದ್ದೇವೆ. ಇಲ್ಲಿ ದೇವಸ್ಥಾನದ ಹಿಂದ್ಗಡೆ ಪಂಚಲಿಂಗಗಳ ದರ್ಶನವನ್ನು ಮೊದಲು ಮಾಡೋಣ, ನಂತರ ಸೋಮೇಶ್ವರ ಸ್ವಾಮಿಯ ಒಳಗಡೆ ಹೋಗಿ ದೇವರ ದರ್ಶನವನ್ನು ಮಾಡೋಣ. ಇದು ಪಂಚಲಿಂಗಗಳು ಅಂದರೆ ಒಟ್ಟಿಗೆ 5 ಲಿಂಗಗಳು ಒಳಗಡೆ ಇದೆ. ಇದು ಒಳಗಡೆ ನಾವು ಒಂದು ಕಡೆಯಿಂದ ಒಳಗಡೆ ಹೋಗಿ ಸುತ್ತಲೂ ನಾವು 3 ಸುತ್ತು ಇಲ್ಲ 5 ಸುತ್ತನ್ನು ಹಾಕ್ಕೊಂಡು ನಾವು ಪ್ರದಕ್ಷಿಣೆ ಮಾಡ್ಕೊಂಡು ಬರಬೇಕು. ನೋಡಿ, ಈ ತರಹ ಬಾಗಿಲು ಸಣ್ಣ ಸಣ್ಣದಾಗಿದೆ. ಸಣ್ಣ ಸಣ್ಣದಾದ ಬಾಗಿಲು ಒಳಗಡೆ ಹೋಗೋದಕ್ಕೆ ತುಂಬ ಸ್ವಲ್ಪ ಹೋಗೋದಕ್ಕೆ ದಪ್ಪನಾಗಿರೋರು ಮತ್ತು ವಯಸ್ಸಾದವರು ಹೋಗಿ ಹತ್ತು ಇಳಿಯೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಆದ್ದರಿಂದ ನಾನು ಒಳಗಡೆ ಹೋಗಿಲ್ಲ, ಈಚೆ ಕಡೆಯಿಂದಲೇ ದೇವರನ್ನು ಒಂದೊಂದಾಗಿ ತೋರಿಸ್ತಾ ಇದ್ದೀನಿ. ನೀವು ಕೂಡ ನೋಡಿ ದರ್ಶನ ಮಾಡ್ಕೊಳ್ಳಿ. ನೋಡಿ, ಆರತಿಯನ್ನು ಮಾಡ್ತಾ ನಾನು ಹಾಗೆ 5 ಲಿಂಗಗಳನ್ನು ದರ್ಶನ ಮಾಡಿ ತೋರಿಸಿದೆ. ಇವಾಗ ಅದಾಗಿದ್ದಾದ್ಮೇಲೆ ಅದರ ಮಧ್ಯಭಾಗದ ಲಿಂಗದ ಎದುರುಗಡೆ ನಂದಿ ಇದ್ದಾರೆ, ಅದಕ್ಕೂ ಕೂಡ ಆರತಿಯನ್ನು ಹಚ್ಚಿ ಎಲ್ಲ ಲಿಂಗಗಳ ಮುಂದೆಯೂ ಕೂಡ ದೀಪಗಳನ್ನು ನಾವು ಒಂದೊಂದು ದೀಪನ ಹಚ್ಚಿರೋದನ್ನು ಇಟ್ವಿ. ಇವಾಗ ನೋಡಿ, ಒಟ್ಟಿಗೆ 5 ಲಿಂಗಗಳು ಯಾವ ಥರ ಇದೆ ಅಂತ ನೀವು ನೋಡ್ಬೋದು. ಇಲ್ಲಿಂದ ಆ ಕಡೆ ಎಡಗಡೆಯಿಂದ ಹೋಗಿ ಪ್ರದಕ್ಷಿಣೆ ಮಾಡಿಕೊಂಡು 5 ಪ್ರದಕ್ಷಿಣೆ ಆದಮೇಲೆ ಆ ಕಡೆ ಲಾಸ್ಟಲ್ಲಿ ಬಾಗಿಲು ಇದೆ. ಒಂದೊಂದು ಲಿಂಗಕ್ಕೆ ಒಂದೊಂದು ಬಾಗಿಲಿದೆ. ಆದರೆ ನಾವು ಕಡೆಯಲ್ಲಿ ಲಾಸ್ಟ್ ಲಿಂಗದ ಹತ್ತಿರ ಬಂದು ಪ್ರದಕ್ಷಿಣೆ ಮಾಡಿ ಕೆಳಗಡೆ ಇಳ್ಕೋಬೇಕಾಗುತ್ತೆ. ಇದು ನೋಡಿ ಸೋಮೇಶ್ವರ ದೇವಸ್ಥಾನದ ಸೋಮೇಶ್ವರ ಸ್ವಾಮಿ ದೇವರು. ಇದು ಉದ್ಭವವಾಗಿರುವಂತಹ ದೇವಸ್ಥಾನ. ಇಲ್ಲಿ ದೇವರು ಇಲ್ಲಿ ಕುಣಿಗಲ್ನಲ್ಲಿ ಮೊದಲು ನರ್ತನಪುರಿ ಅಂತ ಕರೀತಾ ಇದ್ರು. ಏಕೆಂದರೆ ಈಶ್ವರ ಪಾರ್ವತಿಯವರು ಇಲ್ಲಿ ನರ್ತನ ಮಾಡ್ತಾ ಇದ್ರಂತೆ, ಅದಕ್ಕೆ ನರ್ತನಪುರಿ ಅಂತ ಬಂತು ಮೊದಲು ಕಾಲದಲ್ಲಿ. ನಂತರ ಕುಣಿಯುವ ಕಲ್ಲು ಅಂತ ಬಂದು ಈಗ ಕುಣಿಗಲ್ ಅಂತ ಹೆಸರು ಬಂದಿದೆ. ನೋಡಿ, ಈಗ ಪ್ರದೋಷ ಪೂಜೆಗೆ ನಾವು ಬಂದಿದ್ದೀವಿ. ಕಾರ್ತೀಕ ಮಾಸದ ಪ್ರದೋಷ ಪೂಜೆ ಮುಗಿಸ್ಕೊಂಡು ಮಂಗಳಾರತಿ ಮುಗಿಸ್ಕೊಂಡು ಪಕ್ಕದಲ್ಲಿ ಚಾಮುಂಡೇಶ್ವರಿ ದೇವರು ಇದ್ದಾರೆ. ನೋಡಿ, ಇದು ದರ್ಶನ ಮಾಡ್ಕೊಳ್ಳಿ. ಈ ದೇವರು ನೋಡಿ ಸ್ವಲ್ಪ ಬಗ್ಗದಂತೆ ನಿಮಗೆ ಕಾಣ್ತಾ ಇರ್ಬೋದಲ್ವಾ? ಅರ್ಶಿನ ಹಚ್ಚಿದಾರಲ್ವ, ಗಂಧ ಹಚ್ಚಿರೋದು ಕಾಣಿಸ್ತಾ ಇದೆ ಅಲ್ವಾ? ಅದು ಬಗ್ಗಿರುವಂತಹ ದೇವರು. ಬಲಗಡೆ ಕತ್ತು ಬಗ್ಗಿಸ್ಕೊಂಡು ನರ್ತನ ಮಾಡ್ತಾ ಮಾಡ್ತಾ ಬಗ್ಗಿರೋದ್ರಿಂದ ಆ ಥರ ಕಾಣಿಸ್ತಾ ಇದೆ. ಇದು ತಲೆಯು ಮೇಲ್ಭಾಗಕ್ಕೆ ನೆಟ್ಟಿಗೆ ನಿಂತಾಗ ಪ್ರಪಂಚ ಪ್ರಳಯ ಆಗುತ್ತೆ ಅಂತ ಹೇಳ್ತಾರೆ. ಮತ್ತು ಇದು ಕುಣಿಗಲ್ಲ ದೊಡ್ಡ ಕೆರೆ ದೊಡ್ಡ ಕೆರೆ.
ಇಲ್ಲಿ ಇದು ಸುಮಾರು 1800 ಅಗಲದ ವಿಸ್ತೀರ್ಣದಲ್ಲಿ ಈ ಕೆರೆಯನ್ನು ನಿರ್ಮಾಣ ಮಾಡಿದ್ದಾರೆ. ಇನ್ನು ಇದು ಇಲ್ಲಿ ಕುಣಿಗಲ್ನಲ್ಲಿ ಎರಡು ಕೆರೆಗಳಿವೆ. ಒಂದು ಚಿಕ್ಕ ಕೆರೆ, ಇದು ದೊಡ್ಡ ಕೆರೆ ಅಂತಂದ್ಬಿಟ್ಟು. ಇದು ದೊಡ್ಡ ಕೆರೆ. ಈ ಸೋಮೇಶ್ವರ ದೇವಸ್ಥಾನದ ಎದುರುಗಡೆನೆ ಈ ಕೆರೆ ಇರೋದು. ನೀವು ಕೂಡ ಗಂಗಾದೇವಿಯನ್ನು ದರ್ಶನ ಮಾಡ್ಕೋಬೇಕು. ನಾವು ದೇವಸ್ಥಾನಕ್ಕೆ ಬಂದಾಗ ಮೊದಲು ಗಂಗಾದೇವಿ ದರ್ಶನ ಮಾಡಿ, ಈಶ್ವರನ ಪಂಚಲಿಂಗಗಳು ಮತ್ತು ಈಶ್ವರನ ದರ್ಶನ ಮಾಡಿ, ಪಾರ್ವತಿ ಅಮ್ಮನವರ ದರ್ಶನ ಮಾಡಿ, ನಂತರ ಚಂಡಿಕೇಶ್ವರವನ್ನು ದರ್ಶನ ಮಾಡ್ತೇವೆ. ಇದು ಗಂಗಾದೇವಿ ದರ್ಶನ ಆಯಿತು. ಇಲ್ಲಿ ಒಳಗಡೆನೆ ಈಶ್ವರನ ದೇವಸ್ಥಾನ ಚಾಮುಂಡೇಶ್ವರಿ ತೋರಿಸಿದ್ನಲ್ಲ, ಅದ್ರ ಪಕ್ಕದಲ್ಲೇ ಇಲ್ಲಿ ವಿನಾಯಕ ದೇವರು ಇದೆ. ಸಣ್ಣದಾದ ಅದು ವಿನಾಯಕ ದೇವರು. ಸರಿಯಾಗಿ ನಾನು ವಿಡಿಯೋ ತೆಗೆದ್ರೆ ನೋಡಿ, ಇದೆ ಆ ಸಣ್ಣ ವಿನಾಯಕ ಮಣ್ಣು ಮತ್ತೆ ಪಕ್ಕದಲ್ಲಿ ಸೂರ್ಯನಾರಾಯಣ ಸ್ವಾಮಿ ದೇವರು ಕೂಡ ಇದ್ದಾರೆ. ಇದನ್ನು ಕೂಡ ನಾವು ನೋಡೋಣ. ನೀವು ಕೂಡ ದೇವರ ದರ್ಶನವನ್ನು ಮಾಡ್ಕೊಳ್ಳಿ. ನಾವು ಸೂರ್ಯನಾರಾಯಣ ಸ್ವಾಮಿಯ ದರ್ಶನವನ್ನು ಮಾಡಿಕೊಂಡು ಹೊರಗಡೆ ಬಂದ್ವಿ. ಹೊರಗಡೆ ಬಂದರೆ ಅಲ್ಲಿ ಎದುರುಗಡೆನೆ ಇದು ಚಂದ್ರಮೌಳೇಶ್ವರಿ ದೇವಸ್ಥಾನ ಅಂತ ಇದೆ. ಚಂದ್ರಮೌಳೇಶ್ವರ ಈಶ್ವರನ ವಿಗ್ರಹ ಇದೆ. ಇಲ್ಲಿ ಕಾರ್ತಿಕ ಮಾಸದಕ್ಕೋಸ್ಕರ ಇಲ್ಲಿ ಅಲಂಕಾರವನ್ನು ಮಾಡಿದ್ರು. ನೀವು ಕೂಡ ಇದನ್ನು ದರ್ಶನ ಮಾಡ್ಕೊಳ್ಳಿ. ಇದಾಗಿತ್ತು ಈ ದಿನ ನಮ್ಮ ಕುಣಿಗಲ್ ದೇವಸ್ಥಾನದ ಸೋಮೇಶ್ವರ ಸ್ವಾಮಿ ದೇವಾಲಯ ಮತ್ತು ದೊಡ್ಡ ಕೆರೆಯ ದರ್ಶನ ಮಾಡಿದ್ರಿ. ಮುಂದಿನ ವಿಡಿಯೋದಲ್ಲಿ ನಾವು ಭೇಟಿಯಾಗೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಜೈ ವಾಸವಿ, ಜೈ ಜೈ ವಾಸವಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು.